ಈಗ ನಾವು ಮುಂದ ಹಾಡಾತಿವು, ಹಿಂದ ಬಗಳಾತಾವ ಇವು.
ಏ, ಆತರ ನಾಯಿಗಳು ಬಹು ಚಟನ ಐತೆ ಅದ್ರದ.
ಇವು ಹಗ್ಗ ತಿನ್ನು ಚಟ ಐತ್ರಿ ಇವಕ್ಕ.
ಏ, ಹಗ್ಗಕ್ಕೆ ಸಣ್ಣ ಹುಡುಗರು ಬೇಕಾದ ಹಚ್ಚಿರಿ ನೀವು.
ಹಗ್ಗಕ್ಕೆ ಬೇಕಾದ ಹಚ್ಚಿದ್ರು ಇವು ತಿತ್ತಾವ ಇವು.
ಏ, ತಿತ್ತಾವ. ಹಂದಿ ನಂದಿ ಸರಿಯಾದಿತೇನೋ, ಶಕ್ತಿ ಬಂದು ಬರೆಯಾದಿತೇನೋ, ಶಕ್ತಿ ಬಂದು ಬರೆಯಾದಿತೇನೋ. ಕಾಗದ ಕತ್ತರಸಿ ಕೈಯ ಹೆಡದ್ರ ಕತೆ ವರೆಯಾದಿತೇನೋ. ಕಾಗದ ಕತ್ತರಸಿ ಕೈಯ ಹೆಡದ್ರ ಕತೆ ವರೆಯಾದಿತೇನೋ. ನೀರ ಕಡದ್ರ ನೂರೇ ಆದಿತೇನೋ, ಬಚಲ ನೀರ ಕೆರೆ ಆದಿತೇನೋ, ಬಚಲ ನೀರ ಕೆರೆ ಆದಿತೇನೋ. ಏ ಕೋಳಿ ಪುಚ್ಚ ತಂದ ಪೂಜೆ ಗೈದ್ರ ನವಲ ಗರೆ ಆದಿತೇನೋ. ಏ ಕೋಳಿ ಪುಚ್ಚ ತಂದ ಪೂಜೆ ಗೈದ್ರ ನವಲ ಗರೆ ಆದಿತೇನೋ. ಗಂಡು ಹೆಣ್ಣಿನ ಸರೆ ಆದಿತೇನೋ, ಮಂಗ ಮಾನವನ ಮರೆ ಆದಿತೇನೋ, ಮಂಗ ಮಾನವನ ಮರೆ ಆದಿತೇನೋ. ಏ ಕೋಟಿ ಕೊಳಗ ರತ್ನಧಾರ ಹಾಕಿದ್ರ ದೊಡ್ಡ ದೊರೆ ಆದಿತೇನೋ. ಏ ಕೋಟಿ ಕೊಳಗ ರತ್ನಧಾರ ಹಾಕಿದ್ರ ದೊಡ್ಡ ದೊರೆ ಆದಿತೇನೋ. ಅಲ್ಲದ ಆತ್ಮ ಸರೆ ಆದಿತೇನೋ, ವಾಸುನ ಕವಿ ಮರೆ ಆದಿತೇನೋ, ವಾಸುನ ಕವಿ ಮರೆ ಆದಿತೇನೋ. ಏ ಕುರಡ ಕೈಯಾಡಿಸಿ ಕಲ್ಲ ಒಗದ್ರ ಕೈ ಗೋರೆ ಆದಿತೇನೋ. ಏ ಕುರಡ ಕೈಯಾಡಿಸಿ.
ಕಲ್ಲ ಹೋದ್ರ ಕೈ.
ಬರೋಬ್ಬರಿ ಐತಿ ಮಾತಾಡಂತ
ಹೇ ಶಾಹಿರಂತ ನಿಮ್ಮ ಶ್ರುತಿ ಸಾರತೈತೆ. ಹೇ ಸುದ್ದಿ ಕೇಳಿ ಬಂದಿನಿ ನಾ ಶಕ್ತಿ ಪಾದ ಬಂದೇನೆ. ಏ ಹಾದಿ ಬೆಟ್ಟ ಇವ ಹಾಡ ಹಾಡ ತವ ದೊರೆ. ಏ ಹಾದಿ ಬೆಟ್ಟ ಇವ ಹಾಡ ಹಾಡ ತವ ದೊರೆ. ಏ ನಾವಂದ ಕೇಳಿದರ ನೀವಂದ ಹೇಳತೆ. ಏ ನಾವಂದ ಕೇಳಿದರ ನೀವಂದ ಏ ಮಾತಾಡತಿದೆ ಬೇರಸ, ನೀ ಯಾವೂರ ಹರದಾಸ? ಏ ನನ್ನ ಒಡೆ ಒಳಗ ಆಡೋ ಕೋಸ, ನಿನಗ್ಯಾಕೋ ಎಟ್ಟ ಹೇರಸ? ಏ ನನ್ನ ಒಡೆ ಒಳಗ ಆಡೋ ಕೋಸ, ನಿನಗ್ಯಾಕೋ ಎಟ್ಟ ಏ ಕಲ್ಪನ ತೆಗೆದು ಕವಿಯ ಮಾಡಬೇಕು. ಏ ಕಲ್ಪನ ತೆಗೆದು ಕವಿಯ ಮಾಡಬೇಕು. ಏ ಉಂಡಂಗ ಅಮೃತ ರಸ ಜನ ಆಗಬೇಕು ಸಂತೋಷ. ಏ ಒಪ್ಪ ಎಲ್ಲದೆ ಅಡುಗೆ ಉಣವಕ್ಕೆಂತ ಇರಬೇಕು ಉಪವಾಸ. ಏ ಒಪ್ಪ ಎಲ್ಲದೆ ಅಡುಗೆ ಉಣವಕ್ಕೆಂತ ಇರಬೇಕು
ಉಪವಾಸ.
ಏ ಮೂಲ ಸ್ತಂಭದಲ್ಲಿ ಪಿಂಡ ಹುಟ್ಟುವುದು. ಏ ಮೂಲ ಸ್ತಂಭದಲ್ಲಿ ಪಿಂಡ ಹುಟ್ಟುವುದು. ಏ ಏನ ಬಲ್ಲ ಹರದಾಸ ಹೇಳತೀರಿ ಬಿದ್ದಂಗ ಗಣಾಸ. ಏ ಎಲ್ಲಿ ಬೆಳೆದ ಬಲ ಅನಸಿಕೊಂಡ ನೀವು ಸುತ್ತಕೊಂಡು ಬಂದಿರ ಮುಂಡಾಸ. ಮೂರು ಮಂದಿ ಸುತ್ತಕೊಂಡು ಬಂದಿರ ಮುಂಡಾಸ. ಏ ಎಲ್ಲಿ ಬೆಳೆದ ಬಲ ಅನಸಿಕೊಂಡ ನೀವು ಸುತ್ತಕೊಂಡು ಬಂದಿರ ಮುಂಡಾಸ. ತಾಳಿ ನೀವು ಸುಟ್ಕೊಂಡು ಬಂದಿರ ಮುಂಡಾಸ. ನಿಮ್ಮ ತಂದೆ ಬೆಂದ ಮೊದಲೆಲ್ಲಿಂದ ತಂದೆ ಹೇಳಣ್ಣ. ಬೆಂದು ಹೆಂಗೆ ಕಮಲದಲ್ಲಿ ಗಟ್ಟಿ ಮುಟ್ಟಿಗೆ ಆಯ್ತಣ್ಣ. 30 ದಿವಸ ಆಗೋಣ ಐದ ಮೊಳಕೆಯಾಗ ಹೋಗುತ್ತಪ್ಪಣ್ಣ. ಮೊದಲ ಸಿರ ಹುಟ್ಟುತ್ತ ಬಣ್ಣ. ಆ ಶಾಸ್ತ್ರದಳದ ಮೇಲೆ ಸ್ವಯಂ ಬ್ರಹ್ಮ ಸ್ಥಾಪನ.
ಬ್ರಹ್ಮ ಸ್ಥಾಪನ.
ಆ ಶಾಸ್ತ್ರದಳದ ಮೇಲೆ ಸ್ವಯಂ ಬ್ರಹ್ಮ ಸ್ಥಾಪನ.
ಬ್ರಹ್ಮ ಸ್ಥಾಪನ.
ಮತ್ತೆರಡ ತಿಂಗಳಿಗೆ ಕೈಕಾಲದವ ಕಿವಿ ಕಣ್ಣ. ಮತ್ತ 3 ತಿಂಗಳಿಗೆ ಒಗರ ಬರಳ ದಾರನ. ಮತ್ತ 4 ತಿಂಗಳಿಗೆ
ಪಿಂಡಕ ತುಂಬಿತು ಪಾನ.
5 ತಿಂಗಳಿಗಾಯ್ತು ಚೈತನ್ಯ. 6 ತಿಂಗಳಿಗೆ ಬೇಡತಿದ್ದ ಅನ್ನ. 7 ತಿಂಗಳಿಗೆ ಸರ್ವಂಗ ಸವನ. 8ನೇ ತಿಂಗಳಿಗೆ ಅಷ್ಟ
ಪುರ
8ನೇ ತಿಂಗಳಿಗೆ ಅಷ್ಟ ವರ್ಣಗಳ ಪೂರ.
ವರ್ಣಗಳ ಪುರ.
9 ತಿಂಗಳಿಗೆ ಹೋಗತ್ತಿದ್ದ ಶಿರಭಾಗೆ ಭವನದಲ್ಲಿ ಬಾಗೆ ಬಂದಗನ ಭೂಮಿಗೆ ಬಿದ್ದು ತನ್ನ ಬಾಯಿಂದ
ಕರುಣ ಕಚತಿದ ಮಣ
ನನ್ನೊಳಗ ನೀನು ಎದ್ದವನ, ಅಮಲ ಮೂತ್ರದಲ್ಲಿ ಬೆಳೆದವನ, ನನ್ನಿಂದೆ ಯಾವುದೇ ಸೋಪಾನ, ನೀ ಹೆಂಗ ಹುಟ್ಟಿದೆ ಹಂಗ ಹುಟ್ಟದ ಸೇವನ.
ಭವಾನಿಯಾಗ
ನೀ ಹಂಗ ಹುಟ್ಟಿದೆ ಹಂಗ ಹುಟ್ಟದ ಸೇವನ.
ಭವನಾಗಿಯಾಗ
ಏ ಬಿಂದು ಬೀಜನಂದಂತೆ ಶಾಯರ, ಬಿಂದು ಬೀಜನಂದಂತೆ ಶಾಯರ. ಹೇ ಬಿಂದು ಬೀಜನಂದಂತೆ ಶಾಯರ, ಹೇ ಹೆಂಗಾಗ ತೆರೆದನೆ ಸೊಳ ಹೇಳಬ್ಯಾಡ ಹೈವಾನೆ. ಏ ಹಾಗೆ ಬೆಟ್ಟ ವ್ಯವಹಾರ. ಇಲ್ಲಿ ಏನ್ ಕೇಳ್ತಾರ ನೋಡ್ರಿ ಮಾಸ್ತರ.
ಹಾ, ಏನ್ ಕೇಳ್ತಾರಿವ?
ತಾಯಿ ಗರ್ಭದಲ್ಲಿ ಯಾವ ರೀತಿ ಕೂಸ ರೆಡಿ ಆಗ್ತದಂದ್ರ,
ಹಾ, ಯಾವ ರೀತಿವ?
ಮತ್ತೆರಡು ತಿಂಗಳಿಗೆ ಕೈ ಕಾಲ ಅದಾವ, ಕಿವಿ ಕಣ್ಣ.
ಹಾ, ಎರಡನೇ ತಿಂಗಳದಾಗ ಕೈಕಾಲ ಅದಾವ, ಕಿವಿ ಕಣ್ಣ.
ಮತ್ತ 3 ತಿಂಗಳಿಗೆ ಉಗರ ಬೆರಳ ದಾರನ.
ಹಾ, ಮೂರನೇ ತಿಂಗಳದಾಗ ಹೊಟ್ಟೆನ ಕೂಸು ಯಾವ ಆಕಾರ ಬೆಳಿತೈತ್ರಿವ?
ಹೌದು, ಮತ್ತೆರಡು ತಿಂಗಳಿಗೆ ಕೈ ಕಾಲದವ ಕಿವಿ ಕಣ್ಣ.
ಹಾ, 2 ತಿಂಗಳಿಗೆ ಕೈಕಾಲ ಅದಾವ, ಕಿವಿ ಕಣ್ಣ.
ಮತ್ತ 3 ತಿಂಗಳಿಗೆ ಉಗರ ಬೆರಳ ದಾರನ.
ಹಾ, ಮೂರನೇ ತಿಂಗಳದಾಗ ಉಗರ ಬರಳ ದಾರನ ಆಕತಿ.
ಮತ್ತ 4 ತಿಂಗಳಿಗೆ ಪಿಂಡಕ ತುಂಬಿತ ಪ್ರಾಣ.
ಹಾ, ನಾಲ್ಕನೇ ತಿಂಗಳದಾಗ ಪಿಂಡಕ ತುಂಬತದ್ರಿ ಪ್ರಾಣ.
5 ತಿಂಗಳಿಗೆ ಆಯ್ತು ಚೈತನ್ಯ.
ಹೌದ್ರಿ ವಾ, ಐದನೇ ತಿಂಗಳದಾಗ ಚೈತನ್ಯ ಆಗತೈತಿ ಹೊಟ್ಟೆಗಿನ ಕೂಸ.
ಹೌದು, 6 ತಿಂಗಳಿಗೆ ಬೇಡತಿತ್ತು ಅನ್ನ.
ಆರನೇ ತಿಂಗಳದಾಗ ಹೊಟ್ಟೆನ ಕೂಸು ಅನ್ನ ಬೇಡ ಆತೈತಿ.
ಹೌದ್ರಲ್ಲ.
ಮತ್ತೇನಾತ್ರಿ?
7 ತಿಂಗಳಿಗೆ ಸರ್ವಾಂಗ ಸವನ.
ಹಾ, ಏಳನೇ ತಿಂಗಳದಾಗ ಎಲ್ಲ ಸರ್ವಾಂಗಗಳ ಒಟ್ಟು ಸವಣ ಆಯ್ತು.
8ನೇ ತಿಂಗಳಿಗೆ ಅಷ್ಟು ವರ್ಣಗಳ ಪೂರ್ಣ.
ಹೌದ್ರಲ್ಲವ? ಎಂಟನೇ ತಿಂಗಳಾಗ ಅಷ್ಟು ವರ್ಣಗಳೆಲ್ಲ ಪೂರ್ಣ ಆಯ್ತು.
ಹೌದು.
ಮತ್ತೇನಾತ್ರಿ?
9 ತಿಂಗಳಿಗೆ ಓದತಿದ್ದ ಪುರಾಣ.
ಹಾ, ಒಂಬತ್ತನೇ ತಿಂಗಳದಾಗ ಓದತ್ತಿದ್ದೆ ಪುರಾಣ.
ಹೌದು.
ಹಾ, ಏನಾತ್ರಿ? ಭೂಮಿ ಮ್ಯಾಲ ಬರ್ಬೇಕಾತು.
ಹೌದ್ರಲ್ಲ, ಭೂಮಿ ಮೇಲೆ ಬರ್ಬೇಕಾತು.
ಅವಾಗ ಹೊಟ್ಟೆಗಿನ ಕೂಸು ಓದಾತೈತ್ರಿ ಪುರಾಣ.
ಏ ಓದಾಕತೈತಲ್ರಿ.
ಹೌದಲ್ರಿ?
ಹೌದು.
ಮತ್ತೇನ್ ಹೇಳ್ತಾರ?
ಮತ್ತೇನ್ ಹೇಳ್ತಾರ್ರಿ?
ಮತ್ತೇನ್ ಇಲ್ಲೊಂದು ನಮಗ್ ಸಂಶಯ ಬರ್ತೈತ್ರಿ ಅವ.
ಏನ್ ಬರೋದ್ರಿ ಇದ್ರಾಗ ಸಂಶಯ?
7 ತಿಂಗಳಾನ ಕೂಸುನು ಬದುಕ್ತೈತಿ.
ಹೌದು.
ಹೌದಲ್ರಿ?
ಹೌದ್ರಲ್ಲ.
9 ತಿಂಗಳದಾನ ಕೂಸುನು ಬದುಕ್ತೈತಿ.
ಹೌದು.
ಎಂಟನೇ ತಿಂಗಳದಾನ ಕೂಸು ಯಾಕೆ ಬದುಕಂಗಿಲ್ಲ?
ಹೌದ್ರಲ್ಲ.
7 ತಿಂಗಳಂದ್ರ ಒಂದ್ ತಿಂಗಳು ಕಡಿಮೆ ಆತ.
ಏ ಒಂದು ತಿಂಗಳು ಕಡಿಮೆ ಆತ.
8 ತಿಂಗಳಂದ್ರ ಒಂದ್ ತಿಂಗಳು ಹೆಚ್ಚಾತ.
ಹೌದು.
ಅಲ್ಲಿ ಅವಕ್ಕೆ ಏನ್ ಹಿಂಗ್ಯಾಕ್ ಬಾಯ್ ಮಾಡತ್ತೇವಿ ಕೂತಲ್ಲ ನಿಮ್ಮ ಏನ್ ದನಾಗನ ಅದಿರೇನ ನಿಮ್ಮ ಏನಾತ್ರಿವ?
ಏನಾಕತ್ರಿ?
7 ತಿಂಗಳದಾನ ಕೂಸು ಬದುಕ್ತೈತಿ.
ಏ 7 ತಿಂಗಳದಾಗಿನ ಕೂಸು ಬದುಕ್ತೈತೆ.
ಎಂಟನೇ ತಿಂಗಳದಾನ ಕೂಸು ಯಾಕೆ ಬದುಕಂಗಿಲ್ಲ?
ಹೌದು.
ನೋಡ್ರಿ, ಇವ್ರ ಪರಮಾತ್ಮ ಅಲ್ಲಿ ಏನ್ ಇಟ್ಟಾನು.
ಏ ನೋಡನ್ರಲ್ಲ, ಏನ್ ಇಟ್ಟಾನ.
ಬಾಳ ಶಾನ್ಯಾರದಾರ.
ಹೌದು.
ಶಾನ್ಯಾರ ಇದ್ದಲ್ಲೇ ನಾವು ಕೇಳಬೇಕಾಗೈತೆ.
ಏ ಶಾನ್ಯಾರ್ನ ಕೇಳ್ಬೇಕಾಕೈತಿ.
ಇಂಥ ಕತ್ತಿಗಳನ್ನ ಕೇಳಂಗಿಲ್ಲ ನಾವು.
ಏ ಕೇಳಂಗಿಲ್ಲ.
ಹೌದಲ್ಲ?
ಹೌದು.
ಇವು ಕತ್ತೆದಾವ ತಿಳ್ಕೊಂಡಿವ್ ನಾವ.
ಏ ತಿಳ್ಕೊಂಡ್ ಬಿಟ್ಟು ಆಗ.
ಅಮ್ಮ ಯಾರು ಬಂದಾರ? ಮದ್ರಿ ಬಸಾರ ಬಂದಾನ.
ಹೌದು.
ಅವಟ್ಟು ಶಾನೆ ಅದಾನ ಮಾಸ್ತರ.
ಏ ಶಾನ್ಯಾರ ಅದಾರ.
ಶಾನ್ಯಾರ ಅದಾರ, ಇದ್ರ ದಂಡಿಗೆ ಹಾಯತಾರ ಅವರು.
ಏ ದಂಡೆ ಹಾಯತಾರ.
ಎಂಟನೇ ತಿಂಗಳದಾನ ಕೂಸು ಯಾಕೆ ಬದುಕಂಗಿಲ್ಲ?
ಹೌದ್ರಲ್ಲ.
ಏನ್ ಕಾರಣ ಇತ್ತು ಅಂತ ನಾವು ಮದ್ರಿ ಬಸಾನ ಕೇಳೋಣ್ರಿ.
ಏ ಕೇಳೋಣ.
ಏನೇನ್ ಹೇಳ್ತಾರ ನೋಡೋಣ್ರಿ. ಹರದೇಶಿ ಅವ್ರು ಬಹಳ ಶಾನ್ಯಾರದಾರ.
ಏ ಶಾನ್ಯಾರ ಅದಾರ ನೋಡೋಣ್ರಲ್ಲ, ಏನೇನ್ ಹೇಳ್ತಾರ ಏನೇನ್ ಬಿಡ್ತಾರ.
ಹಾ, ಸಿಂದಗಿ ತಾಲೂಕದಿಂದ ವಿಜಯಪುರ ಜಿಲ್ಲಾದಿಂದ ಬಂದಾರ.
ಬಂದಾರ ಬಂದಾರ್ರಿ.
ಮದ್ರಿ ಭಾಗ ಬಸವಣ್ಣ ಅಂದ್ರ ಯಾರ?
ಯಾರ್ರೀ?
ಕರ್ನಾಟಕ ಮಹಾರಾಷ್ಟ್ರಕ್ಕೆ ಜೈಬಿರಿ ಹೊಡೆದ ಗಡಿ ಅದ.
ಏ ಜೈಬರ್ ಹೊಡೆದ ಗಡಿ ಐತೆ.
ಇಂಥ ಉಲ್ಲಕ್ ಚಿಲ್ಲಕ ಗಡಿ ಅಲ್ಲದ.
ಹೌದು.
ಈಗ ನಾವ್ ಮುಂದೆ ಹಾಡಾತೀವು, ಹಿಂದ್ ಬಗಳಾತಾವ ಇವು.
ಏ ಆತರ ನಾಯಿಗಳು ಬಹು ಚಟನ ಐತೆ ಅದ್ರದ.
ಇವು ಹಗ್ಗ ತಿನ್ನು ಚಟ ಐತ್ರಿ ಇವಕ್ಕ.
ಏ ಹಗ್ಗಕ್ಕೆ ಸಣ್ಣ ಹುಡುಗರು ಬೇಕಾದ ಹಚ್ಚಿರಿ ನೀವು.
ಹಗ್ಗಕ್ಕೆ ಬೇಕಾದ ಹಚ್ಚಿದ್ರು ಇವು ತಿತ್ತಾವ ಇವು.
ಏ ತಿತ್ತಾವ.
ಅಂತ ಚಟ ಐತಿ ಇವಕ್ಕ.
ಹೌದು.
ಅಲ್ಲಿ ಮುಂದೆ ಏನ್ ಹಾಡ್ತಾರ ಅನ್ನೋದು ಇವಕ್ಕ ಅಬ್ರು ಇಲ್ಲಿ ಇವಕ್ಕ.
ಹೌದ್ರಲ್ಲ.
ಅಬ್ರು ಇಲ್ಲದ ಗಬ್ರು ಇವು.
ಹೌದು.
ಹೌದಲ್ರಿ?
ಹೌದ್ರಲ್ಲ.
ಮತ್ ಇವ್ರ ಮತ್ ಮೇಲಾಗಿ ಪಟೇಲ್ ಮಾಸ್ತರ್ ಇವ್ರ.
ಏ ಪೆಟೇಲ್ ಮಾಸ್ತರ್ ಅವರು.
ಹೌದಲ್ರಿ?
ಹೌದ್ರಲ್ಲ.
ನೋಡ್ರಿ ಏನೇನ್ ಹೇಳ್ತಾರ ಏನೇನ್ ಬಿಡ್ತಾರ.
ನೋಡೋಣ್ರಿ ಏನೇನ್ ಹೇಳ್ತಾರ ಏನೇನ್ ಬಿಡ್ತಾರ.
ಹೌದ್ರಲ್ಲ?
ನಡಿಲ್ರಿ ಸಣ್ಣ.
ಮತ್ ಹಿಂಗೊಂದ್ರಿ ಇಲ್ಲೊಂದು ಸಂಶಯ ಬರ್ತೈತಿ ನಮಗ.
ಮತ್ತೇನ್ ಸಮಸ್ಯೆ ಬರ್ತೈತ್ರಿ?
ಗಂಡಿನ ತೀರ ಹೆಚ್ಚಾದ್ರೆ ಗಂಡ ಹುಡ್ತೈತೆ ಅಂತ ಹೇಳ್ತಾರ.
ಏ ಹೇಳ್ತಾರಲ್ರಿ.
ಹೆಣ್ಣಿನ ತೀರ ಹೆಚ್ಚಾದ್ರೆ ಹೆಣ್ಣು ಹುಡ್ತೈತೆ ಅಂತ ಹೇಳ್ತಾರ.
ಹೌದು.
ಎರಡು ಸಮತೂಕಾತ್ರ ಇಂಥದ್ ಹಿಜಡ ಹುಡ್ತೈತಿ.
ಏ ಇವಾಗ ಎರಡು ಹಿಂದ ತಾಳ ಪೇಟೆಲ.
ಎರಡು ಸೌತುಕಾದ್ರೆ ಇಂಥ ಹಿಜಡೆ ಹುಡ್ತೈತಿ.
ಹೌದು.
ಇಲ್ಲಿ ಏನ ನಮಗ್ ಸಂಶಯ ಬರ್ತೈತಿ ಗೊತ್ತನ್ರಿ ವಾ?
ಏನ್ ಬರ್ತದ್ರಿ?
ಒಬ್ಬಕ್ಕಿ ಹೆಣ್ಣು ಮಗಳು ಅವಳಿ ಜವಳಿ ಹಡಿತಾಳೆ.
ಏ, ಹಡಿತಾವಲ್ರಿ ಅವಳಿ ಜವಳಿ.
ಒಂದ್ ಗಂಡನ ಹಡಿತಾಳ, ಒಂದು ಹೆಣ್ಣನ ಹಡಿತಾಳೆ.
ಹೌದು.
ಅಲ್ಲಿ ಯಾರ್ದು ಹೆಚ್ಚಾಕತ್ತಿ, ಅಲ್ಲಿ ಯಾರ್ದು ಪರಕಾಕತ್ತಿ.
ನೋಡ್ರಿ, ಹೇಳ್ತಾರ ಮಾಸ್ತರ್ ಭಾಷೆ ಅನ್ನೋದಾರ.
ಬಂದ್ ಹೇಳ್ತಾರ.
ಪಟೇಲ್ ಮಾಸ್ತರ್ ಹೇಳ್ತಾರೋ.
ಬಂದ್ ಹೇಳ್ತಾರ, ನೀ ಹೇಳ್ತಾರ ನೋಡ್ರಿ ಮತ್ತ.
ಏ, ಅವಕ್ ಚಟ ಐತಿ ಮತ್ತ.
ಹಿಂಗತ್ತೀರ?
ಹೇಳಕ್ ಬರಂಗಿಲ್ಲ, ಬಂದ್ ಹೇಳ್ತಾರ ಏನ್ ಹೇಳ್ತಾರೋ ಗೊತ್ತಿಲ್ಲ ಮತ್ತ.
ನೋಡುನ್ರಿ ಏನೇನ್ ಹೇಳ್ತಾರ.
ನೋಡನ್ರಿ ಏನೇ ಹೇಳ್ತಾರ.